ಒಂದು ಬಿಯರ್ ಕೊಟ್ಟಿದ್ದಾರೆ ಬಡ್ವೈಸರ್ದು, ಝೀರೋ ಪಾಯಿಂಟ್ ಝೀರೋ ನೋಡ್ಬೋದು. ಆಲ್ಕೋಹಾಲ್ ಫ್ರೀ ಬಿಯರ್, ಅಂದರೆ ಆಲ್ಕೋಹಾಲ್ ಕಂಟೆಂಟ್ ಇರಲ್ಲ ಇದರಲ್ಲಿ, ಓನ್ಲಿ ಬಿಯರ್. ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಎಲ್ರಂಗಿದ್ರೆ ಎಲ್ಲರೂ ಸಕ್ಕತ್ತಾಗಿದ್ದಾರೆ ಅನ್ಕೋತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸ್ವಲ್ಪ ಕೆಲಸ ಆಯಿತು, ಹೊರಗಡೆ ಹೋಗ್ತಾ ಇದ್ದೆ. ಅದಕ್ಕಿಂತ ಮುಂಚೆ ಕ್ಯಾಟ್ಗೆ ಫುಡ್ ಇರಲಿಲ್ಲ ಅಂದ್ಬಿಟ್ಟು ಫುಡ್ ಆರ್ಡ್ರ್ ಮಾಡಿದ್ದೆ ಪ್ಯೂರ್ ಪೆಟ್ಟಿಂದ. ಅದ್ರ ಜೊತೆ ಜೆಪ್ಟೋದವ್ರು ಏನೋ ಒಂದು ಮಿನಿ ಗಿಫ್ಟ್ ಥರ ಕಳಿಸಿದ್ದಾರೆ. ಬನ್ನಿ ಏನು ಕಳಿಸಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಈ ಒಂದು ಪ್ಯೂರ್ ಪೆಟ್ದು ಆರ್ಡ್ರ್ ಮಾಡಿದ್ದೆ ಫುಡ್ನ, ಯಾವುದು ಅಂತ ತೋರಿಸ್ತೀನಿ. ಇದು ನೋಡಿ, ಪ್ಯೂರ್ ಪೆಟ್ದು ಒನ್ ನೈಂಟಿ ತ್ರೀ ರುಪೀಸ್ಗೇನೋ ಸಿಗ್ತಿದ್ದು. ಇದರಲ್ಲಿ ಬೇರೆ ಬೇರೆ ಬರುತ್ತೆ ನಿಮಗೆ ಫ್ಲೇವರ್ಸು, ಅಂದರೆ ಸೀ ಫುಡ್ಡು ಮತ್ತು ಓಷನ್ ಅಂತಂತಂದ್ಬಿಟ್ಟು ಸುಮಾರು ಒಂದು ನಾಲ್ಕು ವೇರಿಯಂಟ್ ಏನೋ ಬರುತ್ತೆ ಇದರಲ್ಲಿ, ನಾಲ್ಕೈದು. ಅದ್ರ ಜೊತೆ ಇದೊಂದು ಕ್ಯಾಟ್ದು ಟ್ರೀಟ್ ಒಂದು ಆರ್ಡ್ರ್ ಮಾಡಿದ್ದೆ. ನೋಡಿ ಯಾವ ಥರ ಇದೆ, ಒಂಥರ ಲಿಕ್ವಿಡ್ ಟೈಪ್ ಬರುತ್ತಿದ್ದು ನೋಡಿ, ರಿಯಲ್ ಚಿಕನ್ ಅಂತ ನೋಡ್ತಾ ಇರ್ಬೋದು. ಅದ್ರ ಜೊತೆ ಇದೊಂದು ಗಿಫ್ಟ್ ಕಳಿಸಿದ್ದಾರೆ ಜೆಪ್ಟೋ ಅವರು. ನೋಡಿ ಹೆಂಗಿದೆ. ಏನಿಲ್ಲ, ಏನು ಪೇ ಮಾಡಿಸ್ಕೊಂಡಿಲ್ಲ ಇದಕ್ಕೆ, ಕಳಿಸಿದ್ದಾರೆ. ತೋರಿಸ್ತೀನಿ ಬನ್ನಿ ಏನೇನಿದೆ ಅಂತ. ನೋಡಿ ನೋಡಿ ಇದರಲ್ಲಿ ಫ್ರೂಟ್ ಆ್ಯಂಡ್ ನಟ್ ಅಂತ ಅಂದ್ಬಿಟ್ಟು, ಅದ್ರ ಜೊತೆ ನೋಡಿ ರಾಗಿ ಬೈಟ್ ಅಂತ ಏನೋ ಬೈಟ್ಸ್ ಅಂತ ಅಂದ್ಬಿಟ್ಟು ನೋಡಿ ಕಾಫಿ ಪೌಡರ್ಸ್ ಕೊಟ್ಟಿದ್ದಾರೆ. ಕಾಂಟಿನೆಂಟಲ್ ಒಂದು ಬಿಯರ್ ಕೊಟ್ಟಿದ್ದಾರೆ ಬಡ್ವೈಸರ್ದು, ಝೀರೋ ಪಾಯಿಂಟ್ ಝೀರೋ ನೋಡ್ಬೋದು. ಆಲ್ಕೋಹಾಲ್ ಫ್ರೀ ಬಿಯರ್, ಅಂದರೆ ಆಲ್ಕೋಹಾಲ್ ಕಂಟೆಂಟ್ ಇರಲ್ಲ ಇದರಲ್ಲಿ, only beer zero point zero ನೋಡಿ ನೋಡ್ತಾ ಇರ್ಬೋದು. ನಮ್ಮನೇಲಿ ನಾವು ಯಾರು ಬಿಯರ್ ಕೊಡಲ್ಲ, ಬಟ್ ನಮ್ಮ ಅಪ್ಪ ಯಾವಾಗೋ ಒಂದೊಂದ್ಸತಿ ರೇರಾಗಿ ಕುಡಿತಾರೆ, ಅವ್ರಿಗೆ ಕೊಟ್ಬಿಡೋಣ ಅಂತ ಇಟ್ಟಿದ್ದೀನಿ. ನೋಡಿದ್ರಲ್ಲ ಜೆಪ್ಟೋಯಿಂದ ಬಂದಂಥ ಒಂದು ಮಿನಿ ಗಿಫ್ಟಲ್ಲಿ ಏನೇನಿತ್ತು ಅಂತ. ನಿಮ್ಗೆ ಯಾರಿಗಾದರೂ ಜೆಪ್ಟೋ ಕಡೆಯಿಂದ ಈ ಥರ ಒಂದು ಗಿಫ್ಟ್ ಬಂದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೀವು ರಿಸೀವ್ ಮಾಡ್ಕೊಂಡಿದ್ದೀನಿ ಅಂತ. ಬನ್ನಿ, ಟಿಫನ್ ಮಾಡಿದ್ದಾರೆ ನಮ್ಮಮ್ಮ. ಟಿಫನ್ಗೆ ರಾಗಿ ಮುದ್ದೆ ಮತ್ತು ಹೀರೆಕಾಯಿ ಪಲ್ಯ ಮಾಡಿದ್ದಾರೆ. ತಿನ್ಕೊಂಡು ಓಡೋಣ ಬೇಗ ಬೇಗ. ಮೊಸಪ್ಪು ಸಾರು, ಹೀರೆಕಾಯಿ ಪಲ್ಯ ಮತ್ತು ರಾಗಿ ಮುದ್ದೆ, ಒಳ್ಳೆ ಊಟ. ಅದ್ರ ಜೊತೆ ತುಪ್ಪ ಹಾಕಿದ್ದಾರೆ, ಸಕ್ಕದಾಗಿರುತ್ತೆ ತಿನ್ನೋಕ್ಕೆ. ಗೈಸ್, ಟಿಫನ್ ಎಲ್ಲ ಮುಗೀತು. ನಮ್ಮಪ್ಪ ಫೋನ್ ಮಾಡಿದರು, ನಮ್ಮದು ಗೂಡ್ಸ್ ಗಾಡಿ ಇದೆಯಲ್ಲ ಅದ್ರದ್ದು ಟೈರ್ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಹೋಗ್ಬಿಟ್ಟಿತ್ತು. ಲೋಡೇನೋ ಹಾಕಿದಾರಂತೆ, ಅವಾಗ ಸ್ವಲ್ಪ ಟೈರು ಬ್ಲಾಸ್ಟ್ ಆಗಿ ಸ್ಟೆಪ್ನಿ ಹಾಕಿದ್ರಂತೆ. ಈಗ ಅದಕ್ಕೋಸ್ಕರ ಟೈರ್ ಹಾಕ್ಸ್ಬೇಕು, ಚೇಂಜ್ ಮಾಡಿಸ್ಬೇಕು. ಇಲ್ಲದೆ ಹೋದರೆ ಇರೋ ಟೈರ್ಗಳು ಎಲ್ಲ ಏನಾದ್ರು ಡ್ಯಾಮೇಜ್ ಆಯಿತು ಅಂತಂದರೆ ಲೋಡ್ಗೆ ಪ್ರಾಬ್ಲಮ್ ಆಗುತ್ತೆ. ಬನ್ನಿ ಹಾಗೆ ಟೈರ್ ಶಾಪ್ ಹತ್ರ ಹೋಗಿ ಟೈರ್ ತೊಗೊಂಡು ಕೊಟ್ಟು ಆಮೇಲೆ ನಾನು ಓಡ್ತೀನಿ.
ಗೈಸ್ ನೋಡಿ, ಇದೇ ಎಮ್ ಆರ್ ಎಫ್ ಶೋರೂಮ್ ನಾವು ಟೈರ್ ತೊಗೊಳ್ಳೋಂಥದ್ದು ರೆಗ್ಯುಲರಾಗಿ.
ಹ್ಞೂ.
ನಾವು ಆಲ್ಮೋಸ್ಟ್ ಎಮ್ ಆರ್ ಎಫ್ನೇ ಯೂಸ್ ಮಾಡ್ತೀವಿ. ನೋಡಿ, ಇದೆ ನಾವೀಗ ತೊಗೊಂಡಿರೋಂಥದ್ದು ಸಿಕ್ಸ್ಟೀನ್ ಡಿ ತರ್ಟೀನ್ ಅಂತ. ನೋಡಿ, ಬಿಲ್ಲೆಲ್ಲ ತೊಗೊಂಡ್ವಿ, ರೆಡಿ ಆಯಿತು. ಇವಾಗ ಹೋಗ್ತಾಯಿದ್ದೀನಿ. ಟೈರ್ ತೆಗೆದಿಟ್ಬಿಟ್ಟು ಬಂದೆ ನಾನು, ಆಮೇಲೆ ಬಂದು ತೊಗೊಂಡೋಗ್ತೀನಿ ಅಂದರು. ನನಗೆ ಲೇಟ್ ಆಗ್ತಾಯಿತ್ತು, ಅದಕ್ಕೋಸ್ಕರ ನಾನು ಹೊರಟು ಬಂದೆ. ನೋಡಿ, ಪೆಟ್ರೋಲ್ ಹಾಕ್ಸ್ಕೊತಾ ಇದ್ದೀನಿ ಈಗ. ಹೋಗ್ತಾ ಹೋಗ್ತಾ ಎಲ್ಲ ರೇಟನ್ನು ಜಾಸ್ತಿ ಆಗ್ತಾನೆ ಇದೆ. ನಮಗೆ ಫಸ್ಟು ಆರು ಮುಕ್ಕಾಲು ಏಳು ಸಾವಿರಕ್ಕೆಲ್ಲ ಬಂದುಬಿಡ್ತಾಯಿತ್ತು ಟೈರು. ಇವಾಗ ನೋಡಿದ್ರೆ ಎಂಟು ಸಾವಿರ, ಎಂಟು ಸಾವಿರದ ಹತ್ತತ್ರ ರೀಚ್ ಆಗಿಬಿಟ್ಟಿದೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗ್ತಾಯಿದೆ ದುನಿಯಾ, ಹೆಂಗೆ ಸರ್ವೈವ್ ಆಗೋದು. ಅಂತೂ ಇಂತೂ ಪೆಟ್ರೋಲ್ ಹಾಕಿ ಮುಗೀತು. ಬನ್ನಿ, ಮಳೆ ಬರೋ ಹಂಗಾಗಿದೆ, ಹೊರಡೋಣ.
ಗೈಸ್ ನೋಡಿ ಯಾವ ಥರ ಇದೆ ವೆದರ್ ಅಂತ. ಊರ ಸೈಡ್ ಬಂದಿದ್ದೆ, ನೋಡಿ ಮೋಡ ಯಾವ ಥರ ಇದೆ, ಬೆಟ್ಟ ಮತ್ತು ಮೋಡಗಳು ಎಲ್ಲ ಮೀಟ್ ಆಗ್ತಾರೋಂಥ ಒಂದು ಜಾಗ ಹೆಂಗೆ ಕಾಣ್ತಾ ಇದೆ ಅಂತ. ವೆದರ್ ನೋಡಿ ಹೆಂಗಿದೆ. ಬೆಟ್ಟಗಳು ಏನಕ್ಕೆ ಅಂತ ಕೇಳ್ತಾರೆ, ಬೆಟ್ಟಗಳೇ ಮೋಡಗಳನ್ನ ತಡೆದು ನಿಲ್ಲಿಸಿ ಅದರಿಂದ ಮಳೆ ಆಗೋ ಥರ ಮಾಡುವಂಥದ್ದು. ಬೆಟ್ಟಗಳಿಲ್ಲ ಅಂತಂದರೆ ಮಳೆ ಆಗೋ ಚಾನ್ಸಸ್ಸೇ ಕಮ್ಮಿ. ನೋಡ್ತಾ ಇರ್ಬೋದು ಹೆಂಗೆ ಮೋಡಗಳು ಹೋಗ್ತಾ ಇದ್ದಾವೆ ಅಂತ. ಗೈಸ್ ನೋಡಿ, ನಾನು ಆವಾಗಲೇ ತೋರಿಸಿದ್ದು ಅಲ್ಲಿರುವಂಥ ಒಂದು ವ್ಯೂ ಪಾಯಿಂಟು ನೋಡಿ. ಇವಾಗ ಇಲ್ಲಿ ನೋಡಿ, ಇಲ್ಲೊಂದು ಬೆಟ್ಟ ಇದೆ. ಯಾವ ಥರ ನೋಡಿ ಮೋಡ ಮುಚ್ಕೊಂಡ್ಬಿಟ್ಟಿದೆ ಹಂಗೆ ಬೆಟ್ಟನ. ಸಿಟಿಯಲ್ಲಿ ಇದ್ದು ಇದ್ದು ಈ ಥರ ಜಾಗಕ್ಕೆ ಬಂದರೆ ಎಷ್ಟು ಪೀಸಾಗಿರುತ್ತೆ ನೋಡಿ, ಫುಲ್ ಸೈಲೆಂಟಾಗಿದೆ.
ಗೈಸ್, ಹೊಟ್ಟೆ ಹಶ್ವಾಗ್ತಾ ಇತ್ತು ತುಂಬ, ಅದಕ್ಕೋಸ್ಕರ ಬೆಣ್ಣೆ ದೋಸೆ ತಿನ್ನೋಣ ಅಂತ ಒರಿಜಿನಲ್ ಪೋಲಿ ಹೋಟೆಲ್ಗೆ ಬಂದೆ. ನೋಡಿ, ಬೆಣ್ಣೆ ಕರಗ್ತಾ ಇರೋದು ನೋಡೋಕ್ಕೆ ಒಂದು ಆನಂದ. ತಿನ್ಕೊಂಡು ಹೊರಡೋಣ ಬನ್ನಿ, ಬಿಸಿ ಬಿಸಿ ಬೆಣ್ಣೆ ದೋಸೆ.
ಗೈಸ್ ನೋಡಿ ಇಲ್ಲೊಂದು ವ್ಯೂ, ಹೆಂಗೆ ಬೆಟ್ಟನ ಮೋಡಗಳು ಆವರಿಸ್ಕೊಂಡು ಬಿಟ್ಟಿದೆ ಅಂತ. ಸಾಲು ಬೆಟ್ಟ ನೋಡಿ, ಅಲ್ಲಿ ನವಿಲು ಎಷ್ಟು ಸಕ್ಕತ್ತಾಗಿ ಹೋಗ್ತಾ ಇದೆ ರೋಡಲ್ಲಿ. ರೋಡ್ ರೋಡಲ್ಲೇ ಓಡಾಡ್ತಾ ಇದ್ದಾವೆ. ಮಳೆ ಬಂದಿರೋದಕ್ಕೂ ಅದಕ್ಕೆಲ್ಲ ಈಚೆ ಬಂದ್ಬಿಟ್ಟಿದ್ದಾವೆ.
ಗೈಸ್ ಜಸ್ಟ್ ಇವಾಗ ಬಂದೆ ಊರಿಂದ. ನಮ್ಮ ಮುಂದೆ ಚೈನ್ ರೆಡಿ ಮಾಡೋಕೆ ಹಾಕಿದ್ವಲ್ಲ, ತಾಳಿ ಚೈನು, ಅದು ರೆಡಿಯಾಗಿದೆ ಅಂತೆ. ಇವತ್ತು ಫೋನ್ ಮಾಡಿದ್ದಕ್ಕೆ ಬಂದಿದೆ, ಬನ್ನಿ ತೊಗೊಂಡೋಗಿ ಅಂದರು. ಈಗ ಅಲ್ಲಿಗೆ ಹೋಗ್ತಾ ಇದೀವಿ ಚೈನ್ ತೊಗೊಳಕ್ಕೆ, ಬನ್ನಿ ಹೊರಡೋಣ. ನೋಡಿ, ಇದೇ ಅಂಗಡಿಗೆ ನಾವು ಜ್ಯುವೆಲರಿ ತೊಗೊಳಕ್ಕೆ ಬಂದಿರೋವಂಥದ್ದು, ಬನ್ನಿ ತೊಗೊಳ್ಳೋಣ.
ಚೆನ್ನಾಗಾಯ್ತಲ್ಲ ಗೈಸ್? ನೋಡಿ ಇದೆ ಚೈನು, ಚೆನ್ನಾಗಾಯ್ತಲ್ಲ. ಅಂದರೆ ಉದ್ದ ಲಾಸ್ಟ್ ಇದ್ದಿದ್ದು ಉದ್ದ ಇತ್ತು ಜಾಸ್ತಿ, ಸ್ವಲ್ಪ ನೋಡೋಕೆ ದಪ್ಪ ಥರ ಕಾಣ್ತಿತ್ತು, ಅಂದರೆ ಆಲ ಇತ್ತದು, ಇದು ಥಿಕ್ನೆಸ್ ಆಯ್ತು. ಹಾಂ ಅಷ್ಟೇ, ಮೂವತ್ತು ಗ್ರಾಮ್ ನೋಡು. ಅಂದರೆ ಇದು ಸ್ವಲ್ಪ ಥಿಕ್ನೆಸ್ ಬರುತ್ತಲ್ಲ ಅದಕ್ಕೆ. ಹಾಂ, ಎಷ್ಟು ಗ್ರಾಮ್ ಹಾಕೋದು ನಾನು? ಹ್ಞೂ ಟ್ವೆಂಟಿ ಒನ್ ಪಾಯಿಂಟ್ಸ್ ಇಲ್ಲ ಐತಲ್ಲ, ಮೂವತ್ತು ಗ್ರಾಮ್.
ಗೈಸ್, ಚೈನ್ ತಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ನಾವು ಚೈನ್ ತಗೊಂಡಂಥ ಒಂದು ಸ್ಟೋರ್ ಹೆಸರು ಬಂದ್ಬಿಟ್ಟು ರಾಮದೇವ್ ಜ್ಯುವೆಲರ್ಸ್ ಅಂತ. ಈ ಒಂದು ಸ್ಟೋರು ಕೆಂಗೇರಿ ಹತ್ರ ಇದೆ.
ಗೈಸ್ ಅಂತೂ ಇಂತೂ ಹೊಸ ಚೈನ್ ತೊಗೊಂಡು ಮನೆಗೆ ಬಂದ್ವಿ. ಚೈನ್ ಏನೋ ಅಷ್ಟೊಂದು ಡಿಸೈನಲ್ಲಿ ಗ್ರ್ಯಾಂಡಾಗಿಲ್ಲ, ಸ್ವಲ್ಪ ಸಿಂಪಲ್ ಆಗಿದೆ. ಬಟ್ ಮೂವತ್ತು ಗ್ರಾಮ್ಗೆ ಸ್ವಲ್ಪ ಸಾಲಿಡ್ ಆಗಿದೆ. ಜಾಸ್ತಿ ದಿನ ಬಾಳಿಕೆ ಬರಲಿ ಅಂತ ಅಂದ್ಬಿಟ್ಟು ನಮ್ಮಮ್ಮ ಆ ಥರ ಮಾಡಿಸ್ಕೊಂಡ್ರು. ಹಳೆ ಚೈನು ಕಟ್ಟಾಗೋಗಿತ್ತಲ್ಲ, ಡಿಸೈನ್ ಚೆನ್ನಾಗಿತ್ತು ಹಳೇದು, ಆದರೆ ಕಟ್ಟಾಗೋಗಿತ್ತಲ್ಲ, ಅದಕ್ಕೋಸ್ಕರ ಆ ಥರ ಬೇಡ ಅಂದ್ಬಿಟ್ಟು ಸಿಂಪಲಾಗೆ ಸ್ವಲ್ಪ ಸಾಲಿಡಾಗಿ ಮಾಡಿಸ್ಕೊಂಡಿದ್ದಾರೆ. ನೋಡಿದ್ರಲ್ಲ, ಇನ್ನೊಂದ್ಸತಿ ತೋರಿಸ್ತೀನಿ ಚೈನ್ ಯಾವ ಥರ ಇದೆ ಅಂತ.
ನೋಡಿ ಹೆಂಗಿದೆ ಚೈನು, ಬಟ್ ಸಾಲಿಡ್ ಆಗಿದೆ, ಅದೊಂದು ಹೇಳ್ಬೋದು. ಹಳೇದು ಸ್ವಲ್ಪ ಹಾಲೋ ಆಗಿ ಸ್ವಲ್ಪ ಉದ್ದ ಆ ಥರ ಇತ್ತು, ನೋಡ್ತಾ ಇರ್ಬೋದು. ಇದು ಟೋಟಲ್ ಮೂವತ್ತು ಗ್ರಾಮ್ ಇದೆ ಚೈನು. ನೋಡಿ, ಮೂವತ್ತು ಗ್ರಾಮ್ ಚಿನ್ನ ಅನ್ನೋ ಥರ ಕಾಣುತ್ತಾ ಇದು. ನೀವು ಯಾರಾದರೂ ಜ್ಯುವೆಲರಿ ಮಾಡಿಸ್ಬೇಕು ಅಂದರೆ ಈ ಒಂದು ರಾಮದೇವ್ ಜ್ಯುವೆಲರ್ಸ್ ಅನ್ನೋರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಂಗೇರಿ ಬೆಂಗಳೂರಲ್ಲಿರುವಂಥದ್ದು ಈ ಒಂದು ಅಂಗಡಿ. ನೋಡಿ, ನಂಬರ್ ಇಲ್ಲೇ ಇದೆ. ನೀವೂ ಏನಾದರೂ ಒಡವೆ ಮಾಡಿಸ್ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ ರೇಟ್ಗೆ ನಿಮಗೆ ಒಂದು ಚಿನ್ನನ ಮಾಡಿಕೊಡ್ತಾರೆ. ನೋಡ್ತಾ ಇರ್ಬೋದು. ನಮಗಂತೂ ಸ್ಯಾಟಿಸ್ಫೈ ಆಯಿತು. ಬೇರೆ ಕಡೆ ಸ್ವಲ್ಪ ಕಾಸ್ಟ್ಲಿ ಆಗ್ತಿತ್ತು ಅಂತ ಅನ್ನಿಸ್ತು, ಇಲ್ಲಿ ಓಕೆ. ನೀವು ನೋಡಿ, ವೇಸ್ಟೇಜು ಇದೆಲ್ಲ ಮಾತಾಡಿ ನಿಮ್ಮ ಒಂದು ಬುದ್ಧಿವಂತಿಕೆ ಮೇಲೆ ನೀವು ಬಾರ್ಗೈನ್ ಮಾಡ್ಕೋಬೋದು. ಆಮೇಲೆ ಕೆಲವರು ವೇಸ್ಟೇಜು ಇದೆಲ್ಲ ಕಳೆಯುವಾಗ ಸ್ವಲ್ಪ ಹುಷಾರಾಗಿರಿ. ಅದೊಂದು ಸಜೆಷನ್ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ ನಮ್ಮಮ್ಮ ತೊಗೊಂಡಂಥ ಹೊಸ ಚೈನ್ನ. ಹಳೆ ಚೈನ್ ಹೋಯ್ತು, ಹೊಸ ಚೈನ್ ಬಂತು. ಹಳೆ ಚೈನ್ ಕಟ್ಟಾಗಿದ್ದ ಕಾರಣನೇ ಅದನ್ನು ಕೊಟ್ಟಿದ್ದು. ಅದನ್ನೇ ರೆಡಿ ಮಾಡ್ಸೋಣ ಅಂತ ನೋಡಿದ್ವಿ. ಬಟ್ ಇನ್ನೂ ಬೇರೆ ಬೇರೆ ಲಿಂಕ್ಸ್ ಏನಿದೆಯಲ್ಲ, ಆ ಚೈನಲ್ಲಿದ್ದಂಥ ಲಿಂಕ್ಗಳು, ಆ ಲಿಂಕ್ಸು ಸೌದೋಗಿ ಕಟ್ಟಾಗುವಂಥ ಚಾನ್ಸಸ್ ಜಾಸ್ತಿ ಆಗ್ತಾಯಿತ್ತು. ಅದಕ್ಕೋಸ್ಕರ ಚೈನ್ನೇ ರಿಪ್ಲೇಸ್ ಮಾಡಿ ಹೊಸ ಚೈನ್ನ ತೊಗೊಂಡ್ವಿ. ಹಳೆ ಚೈನು ಮೂವತ್ತು ಗ್ರಾಮ್ ಇತ್ತು, ಹೊಸ ಚೈನು ಕೂಡ ಮೂವತ್ತು ಗ್ರಾಮೇ ಇದೆ. ಬಟ್ ಈ ಚೈನ್ ಏನಪ್ಪ ಡಿಫ್ರೆಂಟು ಅಂತಂದರೆ, ಹಳೆ ಚೈನು ಸ್ವಲ್ಪ ಲೆಂತ್ ಇತ್ತು, ಆಮೇಲೆ ಹಾಲೋ ಅಂತಾರಲ್ಲ ತೆಳ್ಳೆ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ಉದ್ದ ಡಿಸೈನೆಲ್ಲ ಚೆನ್ನಾಗಿತ್ತು. ಬಟ್ ಇದರಲ್ಲಿ ಚೈನು ಸ್ವಲ್ಪ ಚಿಕ್ಕದಾಗಿದೆ, ಆಮೇಲೆ ಸ್ವಲ್ಪ ಚೈನ್ ಹಾರ್ಡಾಗಿದೆ. ಅಂದರೆ ತುಂಬ ಒಂದೇನು ಚೆನ್ನಾಗಿಲ್ಲದೆ ಇರ್ಬೋದು, ಬಟ್ ಕಮ್ಮಿ ಬಜೆಟಲ್ಲಿ ಒಂದು ಚೈನ್ನ ಚೆನ್ನಾಗಿ ಮಾಡಿಸ್ಕೊಂಡಿದ್ದೀವಿ ಸಾಲಿಡಾಗಿ. ನಮಗೆ ಸ್ಯಾಟಿಸ್ಫೈ ಆಯಿತು. ತುಂಬ ಗ್ರ್ಯಾಂಡಾಗಿಲ್ಲದೆ ಇದ್ದರು ಸ್ವಲ್ಪ ಸಿಂಪಲಾಗಿ ಚೆನ್ನಾಗಿ ಮಾಡಿಸ್ಕೊಂಡಿದ್ದೀವಿ. ನಿಮ್ಗೇನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಆ ಚೈನ್ನ ನಮ್ಮಮ್ಮ ಈಗ ಹಾಕೊಳ್ಳಲ್ಲ, ಬೆಳಗ್ಗೆ ಪೂಜೆ ಮಾಡಿ ಆ ಚೈನ್ನ ಹಾಕೋತಾರೆ. ಆ ಒಂದು ವಿಡಿಯೋನ ಮಾಡ್ತೀನಿ. ನಿಮ್ಗೇನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ತಪ್ಪದೇನೆ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.